ಇಷ್ಟ ಆಯ್ತಾ? ಎಸ್ ಎಸ್ ಅದೇ ನಮ್ಗೇನಂದ್ರೆ ಸಿನಿಮಾನ ಸುಮಾರು ಸಲ ನೋಡಿದೀವಿ, ಆ ಪ್ರಾಸೆಸ್ ಅಲ್ಲಿ ನೋಡಿದೀವಲ್ಲ, ನಮ್ಗೆ we are still in confusion. ಈ ಸಿನಿಮಾ ಜನನ ಹೇಗೆ ತಗೋತಾರೆ, ಆಮೇಲೆ ಸ್ವಲ್ಪ ಕ್ಲೈಮ್ಯಾಕ್ಸ್ ಒಂದು ಎಕ್ಸ್ಪೆರಿಮೆಂಟಲ್ ಆಗಿದ್ರಿಂದ ಕ್ಲೈಮ್ಯಾಕ್ಸ್ ಹೇಗೆ ತಗೋತಾರೆ ಅಂತ we are very excited. But ನನ್ನದ ತುಂಬಾ ಕ್ಲೋಸ್ ಸರ್ಕಲ್, ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲ ತುಂಬಾ ಎಕ್ಸೈಟೆಡ್ ಆಗಿದ್ದಾರೆ. We are very excited ಅಂತಾರ ಹೇಳ್ತಾ ಇದಾರೆ. ನೀವ್ ಹೇಳ್ಬೇಕು, ಇಷ್ಟ ಆಯ್ತು ಎಲ್ರಿಗೂ? ಸುಜಯ್?
ನೀವೇ ನೀವೇ
ಆಯ್ತಾ?
ಕ್ಲೈಮ್ಯಾಕ್ಸ್ ಆಗ್ತಾ ಲೈಕ್ ಆಡಿಯನ್ಸ್ ತುಂಬಾ ಸೈಲೆಂಟ್ ಆಗಿದ್ರು.
ಹೌದು, ಆಕ್ಚುಲಿ ನನ್ ನನಗೂ ಹಂಗೆ ಸಿನಿಮಾ ಮುಗಿದ ಮೇಲೆ ಎಲ್ಲ ಸೈಲೆಂಟ್ ಆಗಿದ್ರಲ್ಲ, ಏನು ಇವ್ರಿಗೆ ಇಷ್ಟ ಆಯ್ತಾ ಇಷ್ಟ ಆಗ್ಲಿಲ್ಲ ಒಂದು ಗೊತ್ತಾಗ್ಲಿಲ್ಲ.
ಸೈಲೆಂಟ್ ಆಗಿ ಲೈಕ್
ಬಟ್ ಸ್ವಲ್ಪ ಕ್ಲೈಮ್ಯಾಕ್ಸ್ ಸ್ವಲ್ಪ ಹೆವಿ ಇರೋದ್ರಿಂದ ಬಹುಶಃ ಅದಕ್ಕೆಲ್ಲ ಸೈಲೆಂಟ್ ಇದ್ರು ಅಂತ ಅನ್ಸುತ್ತೆ.
ಎಷ್ಟೋ ಜನ ಆಕ್ಚುಲಿ ಹೀರೋಯಿನ್ ಬೈಕ್ ಹೊರಗೆ ಬರ್ತಾರೆ ಹುಡುಗರೆಲ್ಲ.
ಹೀರೋಯಿನ್
ಹೌದಾ? ಬೈದ್ರ? ಬೈದ್ರೆ ಖುಷಿ ಆಯ್ತು,
ಅದೇ ಅವ್ರು ಬೈದ್ರು ಅಂದ್ರೆ ಸಕ್ಸಸ್ ಅಂತ, ಅವ್ರು ಬೈಸ್ಬೇಕು ಅಂತಾನೆ ಸಿನಿಮಾ ಕತೆ.
ಬೈದ್ರೆ ಖುಷಿ ಆಗತ್ತೆ.
ಸರ್, ಅಂದ್ರೆ ಲವ್ ಸ್ಟೋರೀಸ್ ನಿಮ್ಗೆ ಜಾಸ್ತಿ ಬರ್ತಾ ಇತ್ತು. ನೀವು ಹೇಳ್ತಾ ಹೇಳ್ತಾ ಇದ್ರಿ ಪ್ರಮೋಷನ್ ಟೈಮಲ್ಲಿ, ಇದೊಂದು ಪಕ್ಕ ಬಿ ಸಿ ಸೆಂಟರ್ ಆಡಿಯನ್ಸ್ ನ ಅವ್ರಿಗೆ ಒಲವು ಜಾಸ್ತಿ ಪಡ್ಕೊಳ್ಳೋಕೆ ಮಾಡಿದಂತ ಸಿನಿಮಾ ಅಂತ.
ಹಾ ಹೌದು
ಅಂಡ್ ನೀವು ಹೇಳಿದಾಗೇನೆ, ಫಾರ್ ಎಕ್ಸಾಂಪಲ್ ಫೈಟ್ ಸೀಕ್ವೆನ್ಸ್ ಆಗಿರ್ಬೋದು, ಕೆಲವೊಂದು ಮಾಸ್ ಸೀನ್ಗಳಲ್ಲೆಲ್ಲ ಅವರು ಕೂಡ ಚಪ್ಪಾಳೆ ತಟ್ತಾ ಇದ್ರು. ಸೊ ಅದು ನಿಮ್ಗೆ ಎಷ್ಟು ಖುಷಿ ಕೊಡ್ತು?
ಹೌದು ಹೌದು ಅದೇ ನನ್ ನಂದೆಲ್ಲ ಸಿನಿಮಾ ಸಾಮಾನ್ಯವಾಗಿ ಆ, ಎಲ್ಲ ಸಿನಿಮಾನಕ್ಕಿಂತ ಇತ್ತೀಚಿನ ಕೆಲವು ಸಿನಿಮಾಗಳು ಬರೀ ಮಲ್ಟಿಪ್ಲೆಕ್ಸಸ್ ಅಲ್ಲಿ ರಿಲೀಸ್ ಆಗ್ತಾ ಇತ್ತು, ಅಲ್ಲಿ ಆಡಿಯನ್ಸ್ ಗಳೇ ನೋಡ್ತಾ ಇದ್ರು. ನನಗೆ ಸಿಂಪಲ್ ಆಗಿ ನನ್ನ ಶೂರಿ ಚೂರಿ ಕಟ್ಟೆ ಆದ್ಮೇಲೆ, ಸ್ಟ್ರೈಕರ್ ಆದ್ಮೇಲೆ ಈ ತರದ್ದು ಒಂದು ಫೀಲ್, ಏನೋ single theatre, B C audience ಇಲ್ಲಿ ಬಂದ್ರೆ ಒಂದು ಏನೋ ಎದೆ ತುಂಬರುತ್ತೆ. ತುಂಬಾ ಲಾಯಲ್ ಆಡಿಯನ್ಸ್, ಸಿನಿಮಾನ ತುಂಬಾ ಮನ್ಸಿಗೆ ಹಚ್ಕೊಂಡು ನೋಡ್ತಾರೆ. ಸಿನಿಮಾದ ಒಂದೊಂದು ಸೀನಿಗೂ ರಿಯಾಕ್ಟ್ ಮಾಡ್ತಾರಲ್ಲ. ನಾವು ಮಲ್ಟಿಪ್ಲೆಕ್ಸಸ್ ಅಲ್ಲಿ ಸಿನಿಮಾ ನೋಡುವಾಗ ಸೈಲೆಂಟ್ ಆಗಿ ನೋಡ್ತಾರೆ, ಗೊತ್ತಾಗಲ್ಲ. ಅದಾದ್ಮೇಲೆ ನಾವು ಫೇಸ್ಬುಕ್ ಎಲ್ಲ ಇನ್ಸ್ಟಾಗ್ರಾಮ್ ಎಲ್ಲ ನೋಡ್ಬೇಕು ಹೇಗಿದೆ ಅಂತ. ಬಟ್ ಇಲ್ಲಿ ಅಲ್ಲೇ ರಿಯಾಕ್ಟ್ ಮಾಡ್ತಾರೆ, ನಮ್ಗೆ ಗೊತ್ತಾ, ಓ, ಈ ಸೀನ್ ವರ್ಕ್ ಆಗಿದೆ, ಈ ಸೀನ್ ವರ್ಕ್ ಆಗಿಲ್ಲ ಅಂತ. ಆ ಥರದ್ದು ಆ, ತುಂಬಾ ಖುಷಿ ಕೊಡುತ್ತೆ.
Vijay, first day first audience reaction ಹೇಗೆ ಅನಿಸ್ತಾ ಇದೆ?
ಸೊ ನನ್ಗೆ ನಂಬಕ್ಕೆ ಆಗಿಲ್ಲ ಆಕ್ಚುಲಿ ನೋಡಿದಾಗ. ಲೈಕ್ ಜನ ಬರ್ತಿದ್ರು ಬರ್ತಿದ್ರು ಬರ್ತಿದ್ರು. ಆಮೇಲೆ ಎವ್ರಿ ಒಂದೊಂದ್ ಸೀನ್ಗೆ ಒಂದೊಂದ್ ರಿಯಾಕ್ಷನ್ ಇತ್ತು. ಆಮೇಲೆ ಅದನ್ನೆಲ್ಲ ನೋಡಿ ಒಂಥರ ಲೈಕ್ ತುಂಬಾ ಖುಷಿ ಆಯ್ತು ಆಕ್ಚುಲಿ. ನಾನು ಕೂಡ ನೋಡಿದ್ದು ಫಸ್ಟ್ ಟೈಮ್ ಈ ಮೂವಿ. ನನ್ಗೇನೆ ತುಂಬಾ ಖುಷಿ ಆಯ್ತು ಆಕ್ಚುಲಿ ನೋಡಿ, ತುಂಬಾ ಇಷ್ಟ ಆಯ್ತು ನನ್ಗೆ. ಸೊ ಆಮೇಲೆ ನನ್ನ ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ಗೂ ತುಂಬಾ ಇಷ್ಟ ಆಗಿದೆ ಮೂವಿ. ಸೊ ಎಲ್ ಎಲ್ಲಾರ್ಗೂ ತುಂಬಾ ಇಷ್ಟ ಆಗುತ್ತೆ ಅಂತ ನಾನು ಅನ್ಕೋತೀನಿ.
ಹಾ, ಇನ್ನು ಇನ್ನೊಂದು ಬಹಳ ವಿಜ- ಖುಷಿ ವಿಷಯ ಅಂದ್ರೆ, ಸಾಮಾನ್ಯವಾಗಿ ಸಿನಿಮಾ ಮಾಡಿದಾಗ ಸಿನಿಮಾ ಟೀಮಿಗೆ ಒಂದು ಭಯ ಇರುತ್ತೆ, ಜನ ಬರ್ತಾರೋ ಇಲ್ಲೋ, ಫಸ್ಟ್ ಶೋ ಹೇಗಿರುತ್ತೆ ಅಂತ. ಇಷ್ಟು ಒಂದು ಆಲ್ಮೋಸ್ಟ್ ನೈನ್ ಹಂಡ್ರೆಡ್ ಪ್ಲಸ್ ಇರೋ ಸೀಟ್ ಸೀಟಿಂಗ್ ಇರೋ ಕೆಪಾಸಿಟಿ ಇರೋ ಒಂದು ಶೋ ಹೌಸ್ಫುಲ್ ಆಗಿದೆ ಅನ್ನೋದು ಬಹಳ ಖುಷಿ ಪಡೋ ವಿಷಯ. ಯಾಕಂದ್ರೆ ಸಿನಿಮಾ ಬರೀ ಟ್ರೇಲರ್ ನೋಡೇ ಇಷ್ಟು ಜನ ಬಂದಿದ್ದಾರೆ ಅಂದ್ರೆ ಸಿನಿಮಾ ಚೆನ್ನಾಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ಕನ್ನಡ ಜನ ಕೈ ಬಿಡಲ್ಲ, ಕೈ ಹಿಡ್ತಾರೆ.
ಡೈರೆಕ್ಟರ್, ನಿಮ್ ಕತೆ ನೋಡಕ್ಕೆ ಇಷ್ಟು ಜನ ಬಂದಿದ್ದಾರೆ ಫಸ್ಟ್ ಡೇ ಫಸ್ಟ್ ಶೋ.
ಪುನಃ ಕೇಳಿ, ಕೇಳಿಸ್ತಾ ಇಲ್ಲ.
ನಿಮ್ಮ ನಿಮ್ ಕತೆ ನೋಡಕ್ಕೆ ಇಷ್ಟು ಜನ ಬಂದಿದ್ದಾರೆ ಅಂತ
ಲಕ್ಕಿ ಲಕ್ಕಿ.
ಹೇಗೆ ಅನಿಸ್ತಾ ಇದೆ?
ಕೇಳ್ತಿದ್ರೆ ಹೇಗೆ ಅನ್ಸ್ತಾ ಇದೆ ಫಸ್ಟ್ ಫಸ್ಟ್ ಸಿನಿಮಾ?
ಖುಷಿ ಆಗ್ತದೆ, ಖುಷಿ ಆಗ್ತದೆ. ಭಯನೂ ಇತ್ತು ಇಷ್ಟು ತನಕ.
ಬರೀ ಖುಷಿನಾ ಸರ್?
ಇವಾಗ ರಿಪೋರ್ಟ್ ಕೇಳಿದ್ರ ಮೇಲೆ ಅದು ಸಮಾಧಾನ ಇದೆ. ನಾವೇನೋ ಒಳ್ಳೆ ಕೆಲಸ ಮಾಡಿದ್ರೆ ಅನಿಸ್ತಾ ಇದೆ, ಇವಾಗ ಅನಿಸ್ತಾ ಇದೆ. ಆಡಿಯನ್ಸ್ ಇಂದ ಬಂದು
ಮಾಸ್ ಸಿನಿಮಾ, ಮಾಸ್ ಜನತೆ ಕೂತ್ಕೊಂಡು ನೋಡಿದ್ರು, ಹೇಗೆ ಅನಿಸ್ತಾ ಇತ್ತು?
ಹಾ, ಹೌದು ಹೌದು, ಅದೇ ಗುಡ್ ಫೀಲ್. ಅವರು ಅವ್ರ ಎಂಜಾಯ್ ಮಾಡ್ತಿದ್ ನೋಡಿ ತುಂಬಾ ಖುಷಿ ಆಯ್ತು. ಅವ್ರ ಜೊತೆ ಕೂತ್ ನೋಡೋದ್ರಿಂದ.
ಕರೆಕ್ಟ್ ಆಗಿ ಮಾಸ್ ಆಡಿಯನ್ಸ್ ಮಜಾನೇ ಬೇರೆ. ಸುಮಾರು ಜನ ಪೋಸ್ಟರ್ ನೋಡಿ ಬಂದ್ವಿ.
ಇವಾಗ ನೀವೇ ನೋಡಿದ್ರೆ ವಿಸಿಲ್ ಆಗ್ತಾ ಇದ್ರು, ಕೆಳಗಡೆ ಎಲ್ಲ ಕೆಳಗಡೆ ಸೌಂಡ್ ಕೇಳಿಸ್ತಾ ಇತ್ತು, ಎಲ್ಲ ಇದಕ್ಕೂ ಖುಷಿ ಇದೆ.
ಪ್ರವೀಣ್ ಅವ್ರಿಗೆ ಹೇಳಿದ್ರು, ನಂದು ಲವ್ ಸ್ಟೋರಿ ಸಿನಿಮಾಗಳು ಬರ್ತಾ ಇತ್ತು, ಅವ್ರು ಮಾಸ್ ಕೊಟ್ಟಿದ್ದೀರಿ.
ಹ್ಮ್ ಹ್ಮ್ ಹೌದು, ನಿಮ್ಗೇನ್ ಅನ್ಸುತ್ತೆ?
ನಾವು ನೋಡಿದ್ವಿ ಸರ್, ನೀವು ನೀವು ಹೇಳಬೇಕು.
ಅಲ್ಲ, ನನಗೆ ಖುಷಿ ಆಯ್ತು. ಅದಕ್ಕೆ ಅವ್ರನ್ನ ಆಯ್ಕೆ ಮಾಡ್ಕೊಂಡ್ಬಿಟ್ಟು ಯಾಕೆ ಮಾಡ್ತಾರೆ, ಕಾನ್ಫಿಡೆನ್ಸ್ ಅವ್ರು ಹಾಕೊಂಡ್ಬಿಟ್ಟು ಖುಷಿ ಇದೆ. ನೀವೇ ನೋಡಿದಿರಲ್ಲ, ನಾನು ಹೇಳಕ್ ಬೇಡ.
ನಿಮ್ಗೆ ಯಾವ ಸೀನ್ ತುಂಬಾ ಸೀನ್ ತುಂಬಾ ಚೆನ್ನಾಗಿ ಅನ್ಸುತ್ತೆ?
ಫಸ್ಟ್ ಹಾಫ್ ಹ್ಯೂಮರ್ ಪಾರ್ಟ್ ಎಲ್ಲ ಆ, ಅದು ನನಗೆ ನನಗೆ ಇಲ್ಲಿ ಕೂತ್ಕೊಂಡು ಜನರ ಜೊತೆ ಕೂತ್ಕೊಂಡು ನೋಡುವಾಗ ಒಂದು ಬೇರೆ ಫೀಲ್ ಆಯ್ತು.
ಫಸ್ಟ್ ಆಫ್
ನಾವು ಶೂಟ್ ಮಾಡಿದೀವಿ, ಎಡಿಟ್ ಮಾಡಿದೀವಿ, ಆ ಟೈಮಲ್ಲಿ ಗಿಂತಲೂ ಇಲ್ಲಿ ಜಾಸ್ತಿ ಇಂಪ್ಯಾಕ್ಟ್ ಇತ್ತು. ಸೆಕೆಂಡ್ ಹಾಫು ಕೆಲವೊಂದು ಸೀನ್ಗಳು, ಇಂಟ್ರೋಲ್ ಬ್ಲಾಕ್ ತುಂಬಾ ಇಂಪ್ಯಾಕ್ಟ್ಫುಲ್ ಆಗುತ್ತೆ. ಅಂಡ್ ಕ್ಲೈಮ್ಯಾಕ್ಸ್ ನನಗೆ
ಕತೆ ನೀವೇನಾದ್ರು ಸಿನಿಮಾ ನೋಡಿದ ಜಡ್ಜ್ ಮಾಡಿದ್ರ ಸರ್? ಸಾಧ್ಯ ಇಲ್ಲ. ನಾನು ಹೇಳುವಾಗಿತ್ತ ಸಿನಿಮಾ ನಿಮ್ಗೆ ಸರ್? ಅದು ಹೇಳಿ ನಾನು ಹೇಳಿದ್ದೀನಿ, ಫುಲ್ ಸಿನಿಮಾ ನಾವಿನ್ನು ಇಲ್ಲೇ ಇದೀವಿ, ಹೇಳ್ತೀನಿ, ಒಂದು ನಿಮಿಷ ಹೇಳ್ತೀನಿ.
ಅದು ನೈಜ ಘಟನೆ, ಅದ್ ನೈಜ ಘಟನೆ ಅದೇ ಸರ್, ಒಂದು ಫ್ಲಾಶ್ ಬ್ಯಾಕ್ ಅಲ್ಲಿ ಬರುತ್ತಲ್ಲ, ಅದು ನೈಜ ಘಟನೆ.
ಕೆಲವು ಇನ್ಸಿಡೆಂಟ್ಗಳೆಲ್ಲ ನಿಜ ಇರೋದು ಇಟ್ಕೊಂಡೆ ಸಿನಿಮಾ ಮಾಡಿ. ಪೂರ್ತಿ ಸಿನಿಮಾ ಅಲ್ಲ, ಆಮೇಲೆ ಫಸ್ಟ್ ಹೇಳಿದ್ವಿ ತರ್ಟಿ ಪರ್ಸೆಂಟ್. ಆಮೇಲೆ ಸಿನಿಮಾಗೆ ಏನ್ ಬೇಕಾದ್ರೆ ಚೇಂಜ್ ಮಾಡ್ಬೇಕು, ಅದರಿಂದ ಸ್ಕ್ರೀನ್ ಪ್ಲೇ ಸ್ವಲ್ಪ ಚೇಂಜ್ ಮಾಡ್ತಾರೆ.
ಯಾಕಂದ್ರೆ ಮಿಡಲ್ ಕ್ಲಾಸ್ ಹುಡುಗರನ್ನ ಮೈಂಡ್ ಚೇಂಜ್ ಮಾಡಿಸ್ಬಿಡ್ತೀರ ಲಾಸ್ಟ್ ಅಲ್ಲಿ.
ಹೌದು ಸರ್, ಅದೇ ಹೇಳಿದ್ನಲ್ಲ, ಯಾವ ಯಾವ ಯುವಕರು ಮಾಡಿ ತಪ್ಪು ಅಂದ್ರೆ ನಿಮ್ಗೆ ವಿಷಯ ಹೇಳ್ತಾರೆ, ನಿಮ್ಗೆ ಗೊತ್ತಾಗತ್ತೆ. ಈಗ ಹೇಗೆ ಅವನು ಬೆಂಗಳೂರು ಕೆಲಸ ಮಾಡ್ಕೊಂಡು ಆರಾಮಾಗಿರ್ತಾನೆ, ತಿರ್ಗಾ ಊರಿಗೆ ಬಂದು ಅವನಿಗೆ ಅವಶ್ಯಕತೆ ಇರ್ಲಿಲ್ಲ ಅದಲ್ಲ ಅಲ್ವಾ? ಅದು ಏನ್ ಆಗತ್ತೆ ನಿಮ್ಗೆ ಕ್ಲೈಮ್ಯಾಕ್ಸ್ ಗೊತ್ತಾಯ್ತಲ್ವಾ? ಅದು ಎಲ್ಲ ಆಡಿಯನ್ಸ್ ಬಂದು ಸಿನಿಮಾ ನೋಡಿದ್ರೆ ಗೊತ್ತಾಗತ್ತೆ ಅಲ್ಲಲ್ಲ, ಸಿನಿಮಾ ನೋಡಿದ್ರೆ ಗೊತ್ತಾಗತ್ತೆ.
ಕತೆ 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 ಹೇಳ್ಬೇಡಿ.
ಎಸ್ ಸರ್, ಕೊನೆಯದಾಗಿ ಪ್ರವೀಣ್ ಸರ್ ಏನ್ ಹೇಳ್ತಾರೆ ಆಡಿಯನ್ಸ್?
ಇದು ನೋಡಿಲ್ಲ ತುಂಬಾ ಜನ.
ಆ ಆಡಿಯನ್ಸ್ಗೆ ಅದೇ ಇವತ್ತೇನು ಮೊದಲನೇ ಶೋ ಒಂದು ಹೌಸ್ಫುಲ್ ಮಾಡಿದಿರಾ, ಅದಕ್ಕೆ ಮೊದಲನೇದಾಗಿ ಧನ್ಯವಾದಗಳು. ಆ, ಎರಡನೇದಾಗಿ ಸಿನಿಮಾ ಚೆನ್ನಾಗಿದ್ರೆ ಆಡಿಯನ್ಸ್ ಯಾವತ್ತೂ ಕೈ ಬಿಡಲ್ಲ. ಸೊ ಈ ಮೂಲಕ ನೀವು ನೋಡ್ತಾ ಇದ್ರೆ ಸಿನಿಮಾ, ಕನ್ನಡ ಸಿನಿಮಾ ಒಂದು jigar ಅಂತ ಇವಾಗ ಈ ವಾರ ರಿಲೀಸ್ ಆಗಿದೆ, ದಯವಿಟ್ಟು ಬಂದು ಥಿಯೇಟರ್.
ಎಲ್ಲರೂ ಥಿಯೇಟರ್ ನೋಡಿ ಸಪೋರ್ಟ್ ಮಾಡಿ, ಹೊಸಬ್ರಿಗೆ ಮೊದಲಿಗೆ ಸಪೋರ್ಟ್ ಮಾಡಿ. ಎಲ್ಲರ ಫ್ಯಾನ್ಸ್ ಎಲ್ಲ ಹೇಳ್ತಿರಲ್ಲ, ಯಾರು ಬರ್ತಾರ ಅಂತ ಹೇಳ್ತಿದ್ದೀರ, ಬೇಡ, ಒಂದು ಕನ್ನಡ ಸಿನಿಮಾ ಬಂದು ನೋಡಿ ಒಂದು ಸಪೋರ್ಟ್ ಮಾಡಿ. ಎಲ್ಲ ಸಿನಿಮಾ ನಮ್ಮ ಸಿನಿಮಾ ಅಂತಲ್ಲ, ಎಲ್ಲ ಕನ್ನಡ ಸಿನಿಮಾ ಸಪೋರ್ಟ್ ಮಾಡಕ್ಕೆ ನಾವು ಕೇಳ್ಬೋದು.
ಮೇಡಮ್, ನೀವೇನು ಹೇಳ್ತೀರಿ?
ಎಲ್ ಎಲ್ಲರೂ ನಮ್ಮ ಚಿತ್ರತಂಡನ ಸಪೋರ್ಟ್ ಮಾಡಿ, ಆಮೇಲೆ ಎಲ್ಲರೂ ಈ ಮೂವಿ ನೋಡ್ಬೇಕು ಅಂತ ನಾನು ಕೇಳ್ಕೊತೀನಿ. ಆ, ತುಂಬಾ ಚೆನ್ನಾಗಿದೆ, ತುಂಬಾ ಎಂಟರ್ಟೈನ್ ಆಗಿದೆ, ತುಂಬಾ ಇಷ್ಟಪಡ್ತೀರಾ ನೀವೆಲ್ಲರೂ. ಸೊ ಪ್ರೋತ್ಸಾಹಿಸಿ, ಆ, ತುಂಬಾನೇ ಪ್ರೋತ್ಸಾಹಿಸ್ಬೇಕು ಅಷ್ಟೇ.
Yes, thank you, thank you so much ಎಲ್ಲರಿಗೂ.
Thank you sir. ನೀವು ಎಲ್ಲರೂ ಕಲಿಸ್ಬೇಕು.